Hi friends, Pushpa Chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ರಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು subscribe ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇರೋದೇನಂತಂದರೆ sleeve cutting, perfect sleeve cutting. ಹಿಂದೆಗಡೆ ಯಾವುದೇ ರೀತಿ ಬೊಡ್ಡನ್ಕಳ್ದೇ, ಯಾವುದೇ ರೀತಿ ರಿಂಕಲ್ಸ್ ಬರ್ದೇ ಪರ್ಫೆಕ್ಟ್ ಸ್ಲೀವ್ ಕಟ್ಟಿಂಗ್ ಯಾವ ಥರ ಕಟ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಸ್ಟಮರ್ ನನಗೆ ಎಂಟು ಇಂಚು ಉದ್ದ ಬರೋಗೆ ಒಂದು ಸ್ಲೀ ಸ್ಲೀವ್ ಇಡಿ ಅಂತ ಹೇಳಿದ್ದಾರೆ ಬ್ಲೌಸ್ಗೆ. ಅವರು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಅವರು ಅಳತೆ ಬ್ಲೌಸ್ ಸ್ವಲ್ಪ ಚಿಕ್ಕದು ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಎಂಟು ಇಂಚ್ ಬೇಕಂತೆ. ಅದರಿಂದ ನಾನು ಎಂಟು ಇಂಚ್ಗೆ ಬರೋ ಹಾಗೆ ನಾನು ಉದ್ದನ ಬ್ಲೌಸ್ ಒಂದು ಸ್ಲೀವ್ ಕಟ್ಟಿಂಗ್ ನಾನು ಮಾಡ್ತಾಯಿದ್ದೀನಿ. ಇದು ಎಂಟು ಇಂಚಿದೆ ನೋಡಿ. ಕೆಳಗಡೆ ಕರೆಕ್ಟಾಗಿ ಇಲ್ಲಿಂದ ಇಲ್ಲಿ ತನಕ ಎಂಟಿದೆ. ಕೆಳಗಡೆ ಏನು ಮಾಡಬೇಕು ಅಂತಂದರೆ ನೀವು ಹಾಫ್ ಇಂಚ್ ಜಾಸ್ತಿ ತೊಗೋಬೇಕಾಗುತ್ತೆ, ಅಂದರೆ ಎಂಟೂವರೆಗೆ ತೊಗೋಬೇಕಾಗುತ್ತೆ. ನೋಡಿ, ಇಲ್ಲಿ ಹಾಫ್ ಇಂಚ್ ಎಂಟೂವರೆಗೆ ಇಟ್ಕೋಬೇಕಾಗುತ್ತೆ, ಆಯಿತಾ? ಎಂಟೂವರೆ. ಇಲ್ಲಿ ಹಾಫ್ ಇಂಚ್ ಬಂದು ಹೊಲಿಗೆ ಬರುತ್ತೆ. ಹಾಫ್ ಇಂಚಲ್ಲಿ ಕಾಲು ಇಂಚ್ ಹೊಲಿಗೆ ಹಾಕೋಬೇಕಾಗುತ್ತೆ ಇಲ್ಲಿ. ಇನ್ನು ನೆಕ್ಸ್ಟು ಬಂದು ನಿಮಗೆ ಇಲ್ಲಿ ಎಂಟು ಇಂಚ್ ಉದ್ದ ಇದೆ ಅಲ್ವಾ, ಮೇಲ್ಗಡೆ ಸ್ವಲ್ಪ ಸೇರಿಸ್ಬೇಕು, ಸ್ಲೀವ್ ಸೇರಿಸ್ಬೇಕು ನಾವು ಶೋಲ್ಡರ್ಗೆ. ಅದಕ್ಕೋಸ್ಕರ ಇಲ್ಲಿ ಕೂಡ ಅರ್ಧ ಇಂಚ್ ಜಾಸ್ತಿ ತೊಗೋಬೇಕು. ಇಲ್ಲಿ ನೋಡಿ, ಇಲ್ಲೂ ಕೂಡ ಅರ್ಧ ಇಂಚ್ ಜಾಸ್ತಿ ತೊಗೋಬೇಕಾಗುತ್ತೆ. ಎಂಟು ಇಂಚಿದೆ. ಇಲ್ಲಿ ಕೂಡ ಅರ್ಧ ಇಂಚು ಜಾಸ್ತಿ ತೊಗೋಬೇಕು. ಕೆಳಗಡೆ ಕೂಡ ಅರ್ಧ ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ ಹೊಲಿಗೆ ಹಾಕೋಕ್ಕೆ. ಇಲ್ಲೂ ಕೂಡ ನಾವು ಅರ್ಧ ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ, ಯಾಕಂತಂದರೆ ಮೇಲ್ಗಡೆ ಶೋಲ್ಡರ್ಗೆ ನಾವು ಅಟ್ಯಾಚ್ ಮಾಡ್ತೀವಿಲ್ಲ, ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಅರ್ಧ ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ ಕರೆಕ್ಟಾಗಿ. ನೆಕ್ಸ್ಟ್ ಇನ್ನು ಎಕ್ಸ್ಟ್ರಾ ಬಂದಂಥ ಪೀಸ್ ಕಟ್ ಮಾಡಿಬಿಡಿ. ನನಗೆ ಗೊತ್ತಾಗ್ತಾ ಇದೆಯಲ್ವಾ, ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡೋಕ್ಕೆ ಎಂಟೂವರೆ ಇಂಚು, ಅರ್ಧ ಇಂಚು ಹೊಲಿಗೆ ಹಾಕೋಕ್ಕೆ, ಇಲ್ಲಿ ಅರ್ಧ ಇಂಚು ಜಾಯಿಂಟ್ ಮಾಡೋಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ದು. ಇದು ಎಂಟು ಇಂಚು. ಎಂಟು ಇಂಚ್ಗೆ ಎಷ್ಟು ತೊಗೋಬೇಕು ಅಂದರೆ ಡೌನ್ ಬಂದು ಡೌನ್ ಬಂದು ಎಂಟು ಇಂಚ್ಗೆ ಎಷ್ಟು ತೊಗೋಬೇಕು ಅಂತಂದರೆ ಮೂರುವರೆ ಇಂಚ್ ತೊಗೊಳ್ಳಿ ಸಾಕು. ಮೂರುವರೆ ಇಲ್ಲ ಅಂತಂದರೆ ನಾಲ್ಕು ಇಂಚ್ ತೊಗೊಳ್ಳಿ ಡೌನ್ಗೆ. ಮೂರುವರೆ ಇಂಚ್ ತೊಗೊಂಡ್ರೆ ಅದು ನಿಮಗೆ ಕರೆಕ್ಟಾಗಿ ಆಗುತ್ತೆ. ಡೌನ್ ಬಂದು ಅವ್ರದ್ದು ನಾನು ಇನ್ನೂ ಶೋಲ್ಡರ್ ಎಷ್ಟು ಕಂಕ್ಲು ಎಷ್ಟಿದೆ ಅಂತ ನಾನು ಇನ್ನೂ ಈ ಮೆಜರ್ಮೆಂಟ್ ತೊಗೊಂಡಿಲ್ಲ, ಬಟ್ ಇವ್ರದ್ದು ಡೌನ್ ಬಂದು ಮೂರುವರೆ ಇಟ್ಕೋಬೇಕಾಗುತ್ತೆ. ಮೂರುವರೆಗೆ ಒಂದು ಟಿಕ್ ಹಾಕ್ಕೊಳ್ಳಿ. ನೋಡಿ, ಮೂರುವರೆಗೆ ಒಂದು ಟಿಕ್ ಹಾಕ್ಕೊಂಡಿರಿ ಆಯಿತಾ. ನೆಕ್ಸ್ಟು ಬಂದು ಕಂಕ್ಲು ಎಷ್ಟಿದೆ ಅಂತ ನಾವು ಇದನ್ನು ಎರಡು ಸೈಡು ತೊಗೋಬೇಕಾಗತ್ತೆ. ಇಲ್ಲಿ ನೋಡಿ, ಬ್ಲೌಸ್ ಹಿಂಗೆ ಇಟ್ಕೊಂಡು ಎಳ್ದಿಟ್ಕೊಂಡು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಎರಡೂ ಕೂಡ ಇದಕ್ಕೆ ಕಂಕ್ಲು ಎಷ್ಟಿದೆ ಅನ್ನೋದನ್ನ ನಾವು ತೊಗೋಬೇಕಾಗುತ್ತೆ. ಇದನ್ನು ಕಂಕ್ಲು ಅಂತ ಕರಿತೀವಿ. ಇದನ್ನು ಕಂಕ್ಲು ಎಷ್ಟಿದೆ ಅಂತ ಮೆಜರ್ಮೆಂಟ್ ತೊಗೊಳ್ಳಿ. ತುಂಬ ಈಸಿಯಾಗಿದೆ ಇದು.
ಎಂಟಿದೆ, ಎಂಟು ಇಂಚಿದೆ. ಏಳು ಮುಕ್ಕಾಲ್ಗೆ ತಗೊಳ್ಳಿ. ಅದು ಶೇಪ್ ತೆಗೆದಾಗ ನಾವು ಕಾಲು ಇಂಚು ಮೇಲ್ಗಡೆ ಬರುತ್ತೆ ನೋಡಿ. ಇಲ್ಲಿ ಎಂಟು, ಇಲ್ಲೊಂದು ಮೂರು ಕಾಲ್ಗೆ ಹಾಕಿದ್ದೀನಿ ನೋಡಿ. ಇಲ್ಲಿಂದ ಇಟ್ಕೋಬೇಕು ನೋಡಿ. ನೋಡಿ ಮೇಲ್ಗಡೆ ಜಾಯಿಂಟಿಂಗಿಂದ ಇಟ್ಕೋಬಾರ್ದು, ಅದ್ರ ಕೆಳಗಡೆ ಡೌನ್ ಇದೆಯಲ್ಲ ಜಾಯಿಂಟ್ ಮಾಡ್ತೀವಲ್ಲ ಹಾಫ್ ಇಂಚು, ಅಲ್ಲಿಂದ ಇಟ್ಕೋಬೇಕು. ಎಂಟಿದೆ, ಎಂಟಕ್ಕೆ ಟಿಕ್ ಹಾಕೊಳ್ಳಿ. ಮೂರು ಕಾಲಿದೆ ಅಲ್ವಾ, ಇಲ್ಲಿ ಬನ್ನಿ. ಎಂಟಕ್ಕೆ ಇಲ್ಲಿ ಮೂರು ಕಾಲು ಇಲ್ಲಿ ಇದು ಮಾಡಿದ್ದೀನಲ್ವಾ, ಎಂಟಿದೆ ಅಲ್ವಾ. ನೀವೇನು ಹಾಕ್ಕೋಬೇಕು, ಏಳು ಮುಕ್ಕಾಲಿಗೆ ಇಟ್ಕೋಬೇಕು ಗೆರೆನ, ಹೀಗೆ ಇಟ್ಕೋಬೇಕು. ಇದು ಇಲ್ಲಿದೆ, ಮೂರುವರೆಗೆ ಡೌನ್ ಮೂರುವರೆ ಇದೆ ನೋಡಿ, ಮೂರುವರೆ ಇಲ್ಲಿ, ಮೂರುವರೆ ಇಲ್ಲಿದೆ. ಇಲ್ಲಿ ನಾವು ಎಕ್ಸ್ಟ್ರಾ ನಾವು ಎಷ್ಟು ತೊಗೋಬೇಕು ಅಂದರೆ ಎಂಟು ಇಲ್ಲಿದೆ, ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಯಾಕಂದರೆ ಹೊಲಿಗೆ ಸ್ಟಿಚ್ಗಳು ಕೊಡಬೇಕಲ್ವಾ, ಒಂದು ಮೂರು ನಾಲ್ಕು ಎಕ್ಸ್ಟ್ರಾ ಸ್ಟಿಚ್ ಕೊಡಬೇಕಾಗಿರೋದ್ರಿಂದ ಇದು ಒಂದು ಮುಕ್ಕಾಲು ಇಂಚು ಜಾಸ್ತಿ ತೊಗೊಳ್ಳಿ. ಅಥವಾ ಬೇಕು ಅಂತಂದರೆ ನೀವು ಒಂದೂವರೆ ಇಂಚು ಕೂಡ ತೊಗೋಬೋದು. ಇಲ್ಲಿ ಇಷ್ಟು ಒಂದೂವರೆನಾದರೂ ತೊಗೋಬೋದು, ಒಂದು ಮುಕ್ಕಾಲಾದರೂ ತೊಗೋಬೋದು. ಇಲ್ಲಿ ಹಿಂಗೆ ಒಂದೂವರೆನಾದರೂ ತೊಗೋಬೋದು, ಒಂದು ಮುಕ್ಕಾಲಾದರೂ ತೊಗೋಬೋದು. ನಾವು ಫಸ್ಟ್ ಇಷ್ಟೇ ತೊಗೊಂಡಿರ್ತೀನಿ, ಜಾಸ್ತಿ ತೊಗೊಳ್ಳಲ್ಲ, ಇಷ್ಟು ತೊಗೊತೀನಿ ನಾನು. ಒಂದೂವರೆ ಇಂಚು ಜಾಸ್ತಿ ತೊಗೊಂಡಿದ್ದೀನಿ, ಕಟ್ ಮಾಡಿಬಿಡ್ತೀನಿ ಕರೆಕ್ಟಾಗಿ ಅಷ್ಟಕ್ಕೇ. ಈಗ ನಾವು ಶೇಪ್ ಕೊಡಬೇಕಲ್ವಾ ನೋಡಿ, ಶೇಪ್ ಇಷ್ಟೇ. ಇಲ್ಲೊಂದು ಟಿಕ್ ಹಾಕ್ಕೊಂಡಿದ್ದೀನಿ, ಮೂರುವರೆ ಇದೆ ಇದು ಮೂರಿದೆ ನೋಡಿ. ಒಂದು ಟಿಕ್ ಹಾಕೋತೀನಿ, ಶೇಪ್ ಇಷ್ಟೇ ಹಿಂಗೆ ಟಿಕ್ ಹಾಕ್ಕೊಳ್ಳಿ. ಇದು ಇಲ್ಲಿ ಜಾಸ್ತಿ ತೊಗೊಂಡಿರೋದ್ರಿಂದ ಹಿಂಗೆ ಹಾಕ್ಕೊಳ್ಳಿ. ಕಾಲು ಇಂಚು ಜಾಸ್ತಿ ತೊಗೊಂಡಿದ್ದೀನಲ್ಲ, ಸರಿ ಒಂದೂವರೆ ಇಂಚು ನಾನು ಒಂದೂವರೆ ಇಂಚು ತೊಗೊಂಡಿದ್ದೀನಿ, ಒಂದೂವರೆ ಜಾಸ್ತಿ ತೊಗೊಂಡಿದ್ದೀನಿ. ಇದು ಅಟ್ಯಾಚ್ ಮಾಡೋದು ಪಿ ಅಟ್ಯಾಚ್ ಮಾಡೋದಿದ್ದು ಕಂಕ್ಳು ಅಟ್ಯಾಚ್ ಮಾಡೋದಿದ್ದು ತೊಗೊಳ್ಳಿ. ಇದು ಏಳು ಮುಕ್ಕಾಲು ತೊಗೊಳ್ಳಿ. ಶೋ ಇದು ಕೊಟ್ಟಿರೋದ್ರಿಂದ, ಶೇಪ್ ಕೊಟ್ಟಿರೋದ್ರಿಂದ ಎಂಟು ಬರುತ್ತೆ ನೋಡಿ. ಇಲ್ಲಿ ನೋಡಿ ಎಂಟು ಇಂಚ್ ಬಂತು ಶೇಪ್ ಕೊಡೋದ್ರಿಂದ. ಈ ಥರ ಕಟ್ ಮಾಡಿದ್ರೆ ಏಯ್ಟ್ ಇಂಚು ಕರೆಕ್ಟಾಗಿ ಬಂತು. ಹಿಂದೆನೂ ಕೂಡ ಅದೇ ಥರ ಬೇಕು, ಕಟ್ ತೊಗೋಬೇಕಾಗುತ್ತೆ. ಆದರೆ ನಾವು ಮೇಲ್ಗಡೆ ಇದು ಮಾಡ್ತಾ ಇರೋದ್ರಿಂದ ನೋಡಿ ಒಳಗಡೆ ಪೀಸ್ ಕೂಡ ಈಗ ಇದಿಷ್ಟು ಬಂತು. ಸ್ಟ್ರೈಟ್ ಬೇಕಾದ್ರೆ ಲೈನ್ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಸ್ಟ್ರೈಟ್ ಒಂದು ಲೈನ್ ಹಾಕೋಬಿಡಿ. ಇಲ್ಲಿ ಇಲ್ಲಿ ಸ್ಟ್ರೈಟು ಲೈನ್ ಹಾಕೋಬಿಟ್ಟು ಹಿಂಗೆ ಮೇಲ್ಗಡೆ ತೊಗೊಳ್ಳಿ ಹಿಂಗೆ. ತಿರ್ಗಿ ಇನ್ನೊಂದು ಬಂದು ಕೆಳಗಡೆನೂ ಕೂಡ ಸ್ವಲ್ಪ ಹಾಫ್ ಇಂಚು ಒಳಗಡೆ ಆದಂಗೆ ನೀವು ಸ್ಲೀವ್ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದೂವರೆ ಇಂಚ್ ತನಕ ಯಾವುದೇ ರೀತಿ ನೀವು ಇದನ್ನು ಕಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಒಂದೂವರೆ ಇಂಚ್ಗೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಂದೂವರೆ ಇಂಚ್ ತನಕ ಯಾವುದೇ ರೀತಿ ನೀವು ಕಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ನೀವು ನೋಡ್ಕೊಳ್ಳಿ ಮೆಜರ್ಮೆಂಟು. ಒಂದೂವರೆ ಇಂಚು ನೋಡಿ, ಒಂದೂವರೆ ಇಂಚ್ ಇಲ್ಲಿ ಬಂದಿದೆ. ಇಲ್ಲಿ ಕೊಟ್ಕೋಬೇಕಾಗುತ್ತೆ ಶೇಪು. ಇದು ಒಳಗಡೆ ಎಕ್ಸ್ಟ್ರಾ ಪೀಸು ಸ್ವಲ್ಪ ಇದು ಮಾಡಬೇಕು. ಅರ್ಧ ಇಂಚು ಮೇಲ್ಗಡೆ ಕೊಟ್ಟಿದ್ದೀವಿ, ಇನ್ನು ಅರ್ಧ ಪೀಸ್ ಒಳಗಡೆ ಬರಬೇಕು. ಇದು ಲೈನ್ ಸ್ವಲ್ಪ ವೇರಿಯೇಷನ್ ಆಗಿದೆ ಅಷ್ಟೇ. ಇಷ್ಟೇ ಕಟಿಂಗ್ ನೋಡಿ. ಇದು ಕಟಿಂಗ್ ಮಾಡ್ತಾ ಹೋಗ್ತೀನಿ. ಸ್ಲೀವ್ ಇಷ್ಟೇ ಗುರ್ತು ಮಾಡ್ಕೋಬೇಕಾಗಿರೋದು. ಮತ್ತು ಇದು ಫ್ರಂಟ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇದು ಫ್ರಂಟ್ ಎಷ್ಟಿದೆ ಅಂತ ನೋಡಿಕೊಂಡು ಇದನ್ನ ಇಟ್ಕೊಂಡು ಟಿಕ್ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಫ್ರಂಟ್ ಇದು ಹಿಂಗೆ ಬರುತ್ತೆ ಸ್ಟಿಚ್ ನಿಮಗೆ. ಇದು ಎಕ್ಸ್ಟ್ರಾ ಪೀಸ್ ನಾನು ತೊಗೊಂಡಿರೋದು, ನಿಮಗೆ ಸ್ಟಿಚ್ಚು ಈ ಥರ ಬರುತ್ತೆ. ನೋಡಿ, ಇವಾಗ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ಥರ ಕಟಿಂಗ್ ಮಾಡೋದು ಅಂತ. ಟಿಕ್ ಮಾಡ್ಕೊಂಡಿದ್ದೀನಿ. ಫಸ್ಟು ಹಾಫ್ ಇಂಚ್ ಮೇಲ್ಗಡೆ ನೋಡಿ, ನೆಕ್ಸ್ಟು ಬಂದು ಇದೆರಡು ಫ್ರಂಟು ಸ್ವಲ್ಪ ಹಾಫ್ ಇಂಚ್ ಒಳಗಡೆ ಆದಂಗೆ ಈ ಥರ ತೊಗೋಬೇಕಾಗುತ್ತೆ ನೀವು. ಇಷ್ಟೇ ಇದು. ನೆಕ್ಸ್ಟ್ ನೋಡಿ, ಇದಿಷ್ಟು ಕೂಡ ನಿಮಗೆ ಹೊಲಿಗೆ ಬರುತ್ತೆ. ಇಲ್ಲಿ ಎಷ್ಟು ಹೊಲಿಗೆ ಬೇಕೋ ಅಷ್ಟು ಹೊಲಿಗೆ ಹಾಕೋಬೋದು. ಇಷ್ಟೇ, ತುಂಬ ಸಿಂಪಲಾಗಿ ನಾನು ನಿಮಗೆ ಇದು ಯಾವ ಥರ ಬ್ಲೌಸ್ ಕಟ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಅಳತೆ ಕೂಡ ಯಾವ ಥರ ನೋಡಿ, ಎರಡು ಟೂ ಪೀಸ್ ಇದು ಒಳಗಡೆ ಇದೆ, ಹಾಫ್ ಇಂಚ್ ಒಳಗಡೆ ತೊಗೋಬೇಕು, ಹಿಂದೆಗಡೆದು ಯಾವಾಗಲೂ ಹಾಫ್ ಇಂಚ್ ಇದು ತೊಗೋಬೇಕು. ಈ ಥರ ನೀವು ಬ್ಲೌಸ್ನ ಕಟಿಂಗ್ ಮಾಡೋದ್ರಿಂದ, ನೀವು ಸ್ಲೀವ್ನ ಕಟಿಂಗ್ ಮಾಡೋದ್ರಿಂದ ಯಾವುದೇ ರೀತಿ ಮುಂದೆಗಡೆ ಬುಡ್ಡು ಅಂದ್ಕೊಳ್ಳಲ್ಲ, ಹಿಂದೆಗಡೆ ಬುಡ್ಡು ಅಂದ್ಕೊಳ್ಳಲ್ಲ, ತುಂಬ ನೀಟಾಗಿ ಅಟ್ಯಾಚ್ ಕೂಡ ಆಗುತ್ತೆ. ಸ್ಲೀವ್ ಮೆಜರ್ಮೆಂಟ್ ಇಷ್ಟೇ. ಯಾವುದೇ ರೀತಿ ತುಂಬ ಅವರು ನೈನ್ ಇಂಚ್ ಕೇಳಿದ್ರೆ ಏನಾದರೂ ಉದ್ದ ನಿಮಗೆ ಬಂದುಬಿಟ್ಟು ನೈನ್ ಇಂಚ್ ಕೇಳ್ತಂದರೆ ನಾನು ಏಯ್ಟ್ ಇಂಚ್ಗೆ ನಾನು ತ್ರೀ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ನೈನ್ ಇಂಚ್ ಕೇಳ್ತು ಅಂತಂದರೆ ನೀವು ಫೋರ್ ಇಂಚ್ ತೊಗೊಳ್ಳಿ. ಫೋರ್ ಇಂಚ್ ತೊಗೊಂಡಂದರೆ ಕೆಳಗಡೆ ಡೌನ್ ತೊಗೊಳ್ಳಿ. ಆನಂತರ ನೀವು ಇಷ್ಟೇ ಒಂದು ಬ್ಲೌಸಲ್ಲಿ ಸಿಂಪಲಾಗಿ ಇಷ್ಟೇ. ಯಾವಾಗಲೂ ನೀವು ಸ್ಲೀವ್ ಬೇಕಾದ್ರೆ, ಇಲ್ಲ ಅಂತಂದರೆ ನಿಮಗೆ ತುಂಬ ಇನ್ನೂ ಈಸಿಯಾಗಿ ಅಂತಂದರೆ ಲೈನಿಂಗ್ ಮೇಲೆ ಈ ಥರ ಲೈನಿಂಗ್ ಇರುತ್ತಲ್ವ, ಲೈನಿಂಗ್ ಮೇಲೆ ಈ ಥರ ಸ್ಲೀವ್ ಇಟ್ಬಿಟ್ಟು ನೋಡ್ಕೊಳ್ಳಿ, ಸ್ಲೀವ್ ಇಟ್ಬಿಟ್ಟು ಮಾರ್ಕ್ ಹಾಕ್ಕೊಂಡು ಹಿಂಗೆ ನೋಡಿ ಈ ಥರ ಸ್ಲೀವ್ ಇಟ್ಕೊಳ್ಳಿ. ಇದ್ರ ನೇರಕ್ಕಿಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಕೆಳಗಡೆ ಹಾಫ್ ಇಂಚ್, ಕೆಳಗಡೆ ಹಾಫ್ ಇಂಚ್ ಜಾಸ್ತಿ ಎಕ್ಸ್ಟ್ರಾ ಬಿಡಿ. ಈ ಥರ ಅಂದರೆ ಲೈನಿಂಗ್ ಮೇಲೇ ಸ್ಲೀವ್ ಇಟ್ಬಿಡಿ. ಇಟ್ಬಿಟ್ಟು ಕೆಳಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಡಿ, ಮೇಲ್ಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಮಾರ್ಕ್ ಹಾಕ್ಬಿಟ್ಟು ತೊಗೊಂಡು ಶೇಪ್ಗೆ ನೀವು ಹಾಕ್ಕೊಂಡು ಕಟ್ ಮಾಡ್ಕೋಬೋದು. ಇದು ಕೂಡ ಇನ್ನೂ ತುಂಬ ಈಸಿ. ಈ ಥರ ಮೆಜರ್ಮೆಂಟ್ ಮಾಡಿಕೊಂಡು ತೊಗೋಬೋದು. ಇಲ್ಲ ಅಂತಂದರೆ ಇದನ್ನು ಕೂಡ ನೀವು ಇಟ್ಕೊಂಡು ತೊಗೊಂಡು ಇದು ಎಲ್ಲಿ ಬರುತ್ತೆ, ಇದು ಕಂಕ್ಳು ಎಷ್ಟು ಬರುತ್ತೆ ನೋಡಿಕೊಂಡು ಎರಡು ಸೈಡು ಕೂಡ ನೀವು ಈ ಸೈಡು ಮತ್ತು ಈ ಸೈಡು ಎರಡು ಸೈಡು ಕೂಡ ಮಾರ್ಕ್ ಹಾಕ್ಕೊಂಡ್ರೆ ಬ್ಲೌಸು ಕೂಡ ತುಂಬ ನಿಮಗೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು. ನಾವು ಮೆಜರ್ಮೆಂಟೇ ತೊಗೊಂಡು ಮಾಡ್ಕೋತೀವಿ ಅಂತಂದರೆ ಈ ಥರ ನೋಡಿ ಇದೆಷ್ಟಿದೆ ಅಂತ ನೋಡ್ಕೊಂಡು ಮೆಜರ್ ಮೆಜರ್ಮೆಂಟ್ ತೊಗೊಳ್ಳಿ. ಮತ್ತು ಇಲ್ಲಿ ಕಂಕ್ಳು ಮೆಜರ್ಮೆಂಟ್ ತೊಗೊಳ್ಳಿ. ಹಾಗೆ ಇದನ್ನು ಕೂಡ ಎಷ್ಟು ಬರುತ್ತೆ ಅನ್ನೋದನ್ನು ಕೂಡ ನೋಡಿಕೊಂಡು ನೀವು ಮೆಜರ್ಮೆಂಟ್ ತೊಗೊಂಡು ನೀವು ಕೂಡ ಬ್ಲೌ ಇದನ್ನು ಕಸ ಸ್ಲೀವ್ನ ಕಟಿಂಗ್ ಮಾಡ್ಬೋದು. ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಯಾವಾಗಲೂ ಫ್ರಂಟ್ ಸೈಡ್ ಬಂದು ಹಾಫ್ ಇಂಚ್ ಒಳಗಡೆ ಕಟ್ ಮಾಡ್ಕೊಳ್ಳಿ, ಬ್ಯಾಕ್ ಸೈಡ್ ಬಂದು ಹಾಫ್ ಇಂಚ್ ಮೇಲೆ ಕಟ್ ಮಾಡಿ. ಆ ಥರ ಮಾಡ್ದಂಗೆ ನಿಮ್ಗೆ ತುಂಬ ಯೂಸ್ ಆಗುತ್ತೆ. ತುಂಬ ಈಸಿಯಾಗಿ ನೀವು ಸ್ಲೀವ್ನ ಕಟ್ ಮಾಡ್ಕೋಬೋದು. ನೋಡಿ, ನಾನು ಇಷ್ಟೊತ್ತು ನಾನು ತುಂಬ ಈಸಿಯಾಗಿ ಈಸಿ ಮೆಥಡಲ್ಲಿ ಯಾವ ಥರ ಬ್ಲೌಸ್ ಕಟ್ ಅಂದರೆ ಬ್ಲೌಸೆಲ್ಲ ಬ್ಲೌಸ್ಗೆ ಅಟ್ಯಾಚ್ ಮಾಡೋ ಸ್ಲೀವ್ನ ಯಾವ ಥರ ಕಟ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಟ್ ತೋರಿಸ್ಕೊಟ್ಟಿದ್ದೀನಿ. ಇದೇ ಥರ ಮೆಥಡಲ್ಲಿ ನೀವು ಈಸಿಯಾಗಿ ಕಟ್ ಮಾಡಿಕೊಂಡು ಕೂಡ ನೀವು ಸ್ಟಿಚ್ ಮಾಡ್ಬೋದು. ಯಾವುದೇ ರೀತಿ ನಿಮಗೆ ಬ್ಲೌಸಲ್ಲಿ ಅಂದರೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ, ಕರೆಕ್ಟಾಗಿ ಇಲ್ಲೂ ಕೂಡ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದ್ರ ಹತ್ರ ಕೆಲವ್ರಿಗೆ ಬಂದು ಹಾರ್ಮೋನ್ ಅಂತ ಹೇಳ್ತೀವಲ್ಲ, ಹಾರ್ಮೋನ್ ಹತ್ರ ವೇರಿಯೇಷನ್ ಆಗುತ್ತೆ. ಕೆಲವು ಸ್ಲೀವ್ಸ್ ಅಟ್ಯಾಚ್ ಮಾಡಿದಾಗ ಇಲ್ಲ ಹಾರ್ಮೋನ್ ಹತ್ರ ವೇರ ಇದು ಹಾರ್ಮೋನ್ ಅಂತ ಕರಿತೀವಿ, ಹಾರ್ಮೋನ್ ಕಂಕ್ಲು ಅದ್ರ ಹತ್ರ ವೇರಿಯೇಷನ್ ಆಗುತ್ತೆ. ಇಲ್ಲೂ ಕೂಡ ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ. ಇಲ್ಲಿ ನೋಡಿ ಇದೇ ಥರ ಕೂತ್ಕೊಳ್ಳುತ್ತೆ. ಒಬ್ರಿಗೆ ಕೆಳಗಡೆ ಬರುತ್ತೆ ಒಂದು, ಒಂದು ಮೇಲ್ಗಡೆ ಬರುತ್ತೆ, ಮುಂದೆ ಪರ್ಸ ಮೇಲೆ ಬರುತ್ತೆ, ಹಿಂದಿಂದ ಎಳೆಯೋದು ಕೆಳಗಡೆ ಬರುತ್ತೆ. ಈ ಥರ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾನು ಹೇಳ್ಕೊಟ್ನಲ್ಲ ಆ ಥರ ಮೆಥಡಲ್ಲಿ ಕಟ್ ಮಾಡಿಕೊಂಡ್ರೆ ಎರಡೂ ಕೂಡ ಒಂದೇ ಸಮಾಗಿ ಬರುತ್ತೆ. ನೀಟಾಗಿ ನಿಮಗೆ ಬ್ಲೌಸು ಕೂಡ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೇ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೇ ನೋಡಿ ಈ ಥರ ಪರ್ಫೆಕ್ಟಾಗಿ ನಿಮಗೆ ಬ್ಲೌಸು ಕೂತ್ಕೊಳ್ಳುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಕಮೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ಸ್ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇದೇ ರೀತಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.